ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರಕ್ಕೂ ಹೆಚ್ಚು ಅಂಕ ಪಡೆದು ತೊಂಬತ್ತೆಂಟು ಪರ್ಸೆಂಟ್ ತೆಗೆದಿದ್ದಾರೆ ವಿದ್ಯಾರ್ಥಿಗಳು. ತಮ್ಮ ಮಕ್ಕಳ ಫಲಿತಾಂಶವನ್ನ ಕಂಡು ಪೋಷಕರು ಸಂಭ್ರಮಿಸಿದ್ದಾರೆ. ಕೊರಟಗೆರೆ ಪಟ್ಟಣದ ಚಾಣಕ್ಯ ಶಾಲೆಯಲ್ಲಿ ಅತಿ ಹೆಚ್ಚು ಅಂಕವನ್ನ ಪಡೆದು ಕೊರಟಗೆರೆ ತಾಲೂಕಿಗೆ ಪ್ರಥಮ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ ವಿದ್ಯಾರ್ಥಿಗಳು. ಭವಿಷ್ಯದಲ್ಲಿ ಏನು ಕನಸು ಕಂಡಿದ್ರು ಅಂಥ ವಿದ್ಯಾಭ್ಯಾಸವನ್ನ ಕಷ್ಟಪಟ್ಟಾದ್ರೂ ಕೊಡಿಸ್ತೇವೆ ಅಂತ ಪೋಷಕರು ಹೇಳಿದ್ರು. ಮಕ್ಕಳಿಗೆ ಫೋನ್ ಕೊಡೋದನ್ನ ನಿಲ್ಲಿಸಬೇಕು, ಅವರು ಶಾಲೆಯಲ್ಲಿ ಏನ್ ಮಾಡ್ತಿದ್ದಾರೆ, ಮನೆಗೆ ಬಂದಾಗ ಓದ್ತಾರೋ ಇಲ್ಲವೋ ಅಂತ ಗಮನಿಸಬೇಕು, ಮಕ್ಕಳ ಭವಿಷ್ಯದ ಕಡೆ ಗಮನ ಕೊಡಬೇಕು ಅಂತ ಪೋಷಕರು ತಿಳಿಸಿದ್ರು. ಇನ್ನು ಪೋಷಕರು ಮತ್ತು ಶಿಕ್ಷಕರ ಮಾರ್ಗದರ್ಶನದಲ್ಲಿ ತುಂಬಾ ಕಷ್ಟಪಟ್ಟು ಓದಿದ್ದೇವೆ, ಆದ್ದರಿಂದ ಉತ್ತಮ ಫಲಿತಾಂಶ ಬಂದಿದೆ ಅಂತ ವಿದ್ಯಾರ್ಥಿಗಳು ಹೇಳಿದ್ರು. ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷರಾದ ಪುರುಷೋತ್ತಮ ಅವರ ಮಗ ಪ್ರಿಯಾತೋಷ್ ತಾಲೂಕಿಗೆ ಮೊದಲ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ಸಣ್ಣ ಹೋಟೆಲ್ ಉದ್ಯಮಿ ವೆಂಕಟೇಶ್ ಮಗಳು ಭೂಮಿಕಾ ತಾಲೂಕಿಗೆ ಟಾಪರ್ ಆಗಿದ್ದು, ಇನ್ನು ಪಂಕಜ್ ಎನ್ನುವಂತಹ ವಿದ್ಯಾರ್ಥಿ ಮನೆ ಮನೆಗೆ ಬೆಳಿಗ್ಗೆ ಪೇಪರ್ ಹಾಕುವಂತಹ ಕೆಲಸವನ್ನ ಕೂಡ ಮಾಡಿಕೊಂಡಿದ್ರು. ಅಷ್ಟಾಗಿಯೂ ಓದಿ ಆರ್ನೂರ ಇಪ್ಪತ್ತೈದು ಅಂಕಕ್ಕೆ ಆರ್ನೂರ ನಾಲ್ಕು ಅಂಕ ಪಡೆದು ಉತ್ತೀರ್ಣರಾಗಿದ್ದಾರೆ. ಸತೀಶ್ ಎಸ್ ಅಗ್ರಹಾರ, ಮಾತೃ ಟಿವಿ, ಕೊರಟಗೆರೆ.
ಹೆಮ್ಮೆ ಇದೆ.
ನನ್ನ ಹೆಸರು ಭೂಮಿಕಾ ಅಂತ, ಚಾಣಕ್ಯ ಪಬ್ಲಿಕ್ ಶಾಲೆಯಲ್ಲಿ ಓದ್ತಾ ಇದ್ದೀನಿ. ನಾನು ಈ ಸರಿ ನಡೆದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಒಂಬತ್ತು ಮಾರ್ಕ್ಸ್ನ ಪಡ್ಕೊಂಡಿದ್ದೀನಿ, ನ ತೊಂಬತ್ತೇಳು ಪಾಯಿಂಟ್ ನಾಲ್ಕು ಪರ್ಸೆಂಟು. ಈ ಒಂದು ಪರೀಕ್ಷೆಯಲ್ಲಿ ನಮಗೆ ಸಪೋರ್ಟ್ ಮಾಡಿದಂಥ ಎಲ್ಲ ಟೀಚರ್ಸ್ಗೆ, ಮ್ಯಾನೇಜ್ಮೆಂಟು ಮತ್ತು ನಮ್ಮ ಫ್ರೆಂಡ್ಸ್ಗೆ, ಅದ್ರ ಜೊತೆಗೆ ನಮ್ಮ ತಂದೆ ತಾಯಿಗೂ ಸಮೇತ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಯಾವ ಶಾಲೆ ನಮ್ಮ?
ಚಾಣಕ್ಯ ಪಬ್ಲಿಕ್ ಶಾಲೆ.
ಹ್ಞೂ, ಯಾವ ರೀತಿ ಇತ್ತಮ್ಮ ಪಾಠದ, ಅಂದರೆ ಸ್ಕೂಲಲ್ಲಿ ಪ್ರತಿದಿನ ಶಿಕ್ಷಕರ ಸಪೋರ್ಟ್ ಹೆಂಗಿತ್ತು?
ಬೆಳಿಗ್ಗೆ ಮತ್ತು ಸಂಜೆ ಸ್ಪೆಷಲ್ ಕ್ಲಾಸ್ ಮಾಡ್ತಾಯಿದ್ರು. ನಮಗೆ ಓದಕ್ಕೆ ಬೇಕಾದಂಥ ಎಲ್ಲ ಸೋರ್ಸ್ನು ಸಮೇತ ಅವರೇ ನೀಡ್ತಾಯಿದ್ರು. ಮತ್ತು ಮಾರ್ಕ್ಸ್ ಏನಾರು ಕಡಿಮೆ ಬಂದರೆ ಅದನ್ನು ಹೇಗೆ ಮತ್ತೆ ಜಾಸ್ತಿ ಮಾಡ್ಕೊಳ್ಳೋದು, ಈ ಥರ ಎಲ್ಲ ಟಿಪ್ಸ್ ಎಲ್ಲ ಕೊಡ್ತಾಯಿದ್ರು.
ಹ್ಞೂ
ತಂದೆ ತಾಯಿ ಏನು ಕೆಲಸ ಮಾಡ್ತಾರಪ್ಪ?
ನಮ್ಮಪ್ಪ ಹೋಟ್ಲು ನಡೆಸ್ತಾರೆ ಮತ್ತು ನಮ್ಮ ತಾಯಿ ಹೌಸ್ ವೈಫ್.
ಹ್ಞೂ
ಹೆಂಗೆ ಸಪೋರ್ಟ್ ಸಿಕ್ಕಿದೆಪ್ಪ? ಅಪ್ಪ ಅಮ್ಮ ಸಪೋರ್ಟ್ ಹೆಂಗೆ ಸಿಕ್ಕಿದೆ, ಯಾವ ರೀತಿ ಸಿಕ್ಕಿದೆ ನಿಮಗೆ?
exam ಟೈಮಲ್ಲಿ ಎಲ್ಲ ಏನೂ ಕೆಲಸ ಹೇಳ್ದಿದ್ದಂಗೆ ಓದೋಕ್ಕೆ ಪ್ರೋತ್ಸಾಹ ಕೊಟ್ಟರು. ಮತ್ತು ಪ್ರಿಪ್ರೇಟ್ರಿಯಲ್ಲೆಲ್ಲ ಕಡಿಮೆ ಮಾರ್ಕ್ಸ್ ಬಂದರೆ ಅದ್ರ ಬಗ್ಗೆ ಏನು ಬೈದಿರೋ ಹಾಗೆ ಅದನ್ನು ಹೇಗೆ ಸರಿ ಮಾಡ್ಕೊಬೇಕು ಅಂತ ಹೇಳಿದ್ರು.
ಓಕೆ ಓಕೆ ಮುಂದೆ ಏನಾಗಬೇಕು ಅಂತಿದೆಯಪ್ಪ?
ನಿಮ್ಗೆ ಮುಂದೆ ಎಸ್ ಎಲ್ ಪಾಸ್ ಆಗಿದೆ, ಮುಂದೆ ಏನು ಮಾಡಬೇಕು ಅಂತಿದ್ಯಪ್ಪ?
ಮುಂದೆ ಪಿ ಸಿ ಎಮ್ ಬಿ ತೊಗೊಂಡು ಏರೋನಾಟಿಕಲ್ ಇಂಜಿನಿಯರಿಂಗ್ ಮಾಡಬೇಕು, ಅದ್ರ ಜೊತೆಗೆ I A S ಮಾಡಬೇಕು ಅಂದ್ಕೊಂಡಿದ್ದೀನಿ.
ಹ್ಞೂ ಹೇಳಪ್ಪ.
ನಮ್ಮ ಮನೆಗಳ
ನನ್ನ ಹೆಸರು ಪಂಕಜ್ ಕುಮಾರ್ ಅಂತ. ನಾನು ಚಾಣಕ್ಯ ಸ್ಕೂಲಲ್ಲಿ ಓದಿದ್ದೆ.
ಹ್ಞೂ
ನನಗೆ ಆರುನೂರ ಮೂರು ಅಂಕಗಳು ಸಿಕ್ಕಿದೆ, ಅಂದರೆ ತೊಂಬತ್ತಾರು ಪರ್ಸೆಂಟು.
ಹ್ಞೂ
ನನಗೆ ಪ್ರೋತ್ಸಾಹಿಸಿದ ಆಡಳಿತ ಮಂಡಳಿ ಮತ್ತು ನನ್ನ ತಂದೆ ತಾಯಿ ಎಲ್ಲರಿಗೂ ಧನ್ಯವಾದ ಹೇಳೋಕ್ಕೆ ಬಯಸುತ್ತೇನೆ.
ಹ್ಞೂ
ಏನು ಕೆಲಸ ಮಾಡ್ತಾರೆ ಅಪ್ಪ ಅಮ್ಮ? ಏನು ಕೆಲಸ ಮಾಡ್ತಾರೆ?
ನಮ್ಮಪ್ಪ ಮುತ್ತೂಟ್ ಆಫೀಸಲ್ಲಿ ಸ್ಟಾಫ್ ಆಗಿದ್ದಾರೆ.
ಹ್ಞೂ, ಯಾವ ರೀತಿ ಸಪೋರ್ಟ್ ಇತ್ತಪ್ಪ ಅಪ್ಪ ಅಮ್ಮಂದು?
ನಮ್ಮಪ್ಪ ನಮ್ಮಮ್ಮ ನಾನು ರಾತ್ರಿ ಹೊತ್ತು ಎದ್ದಿದ್ರೆ ನನ್ನ ಜೊತೆ ಎದ್ದು ಓದು ಅಂತ ಒತ್ತಾಯ ಮಾಡ್ತಿದ್ರು.
ಬೆಳಗ್ಗೆ ಎದ್ದು ನೀನೇ ಕೆಲಸ ಮಾಡ್ತೀಯಪ್ಪ?
ನಾನು ಪೇಪರ್ ಹಾಕಕ್ಕೆ ಹೋಗ್ತೀನಿ.
ಎಷ್ಟು ಪೇಪರ್ ಹಾಕ್ತೀಯಪ್ಪ ಪ್ರತಿ ದಿವಸನೂ?
ಪ್ರತಿ ದಿವಸ ಅರವತ್ನಾಲ್ಕು ಪೇಪರ್ ಹಾಕಿ ಅರವತ್ನಾಲ್ಕು ಮನೆಗೆ ಪೇಪರ್ ಹಾಕ್ತಿದ್ದೆ. ಎರಡು ಪೇಪರ್ ಹಾಕ್ತಿದ್ದೆ, ಸಂಯುಕ್ತ ಮತ್ತು ವಿಜಯವಾಣಿ.
ಎಷ್ಟು ಗಂಟೆಗೆ ಎದ್ದೇಳ್ತೀಯ ಪ್ರತಿದಿನ?
ಪ್ರತಿದಿನ ಒಂದು ಐದು ಗಂಟೆ, ಐದುವರೆ.
ಹ್ಞೂ ಆಮೇಲೆ ಸ್ಕೂಲ್ಗೆ ಹೋಗ್ತೀಯ?
ಎದ್ದು ಪೇಪರ್ ಹಾಕ್ಬಿಟ್ಟು
ಆಮೇಲೆ ಸ್ಕೂಲ್ಗೆ ಹೋಗ್ತೀವಿ.
ಮಾಡಿಸ್ಕೊಟ್ಟು
ಎಷ್ಟು ಅಂಕಗಳು ಬಂದಿದೆಯಪ್ಪ ನಿನಗೆ?
ನಂಗೆ ಆರುನೂರ ಮೂರು ಅಂಕಗಳು ಬಂದಿದೆ.
ಮುಂದೆ ಏನಾಗಬೇಕು ಅಂದ್ಕೊಂಡಿದ್ಯಪ್ಪ?
ಹ್ಞೂ
ಮುಂದೆ ಡಾಕ್ಟ್ರ್ ಆಗಬೇಕು ಅಂದ್ಕೊಂಡಿದ್ದೀನಿ.
ಡಾಕ್ಟರ್ ಆಗಬೇಕು ಅನಿಸಿದೆ. ಯಾವ ಊರಪ್ಪ ನಿಂದು?
ಇದು ಕೊರಟಗೆರೆ.
ಹ್ಞೂ
ಪ್ರಿಯತೋಷ್ ಕೆ ಪಿ ಅಂತ. ನಾನು ಚಾಣಕ್ಯ ಪಬ್ಲಿಕ್ ಸ್ಕೂಲ್ ಅಲ್ಲಿ ಓದ್ತಿದ್ದೆ. ಈ ಈ ಸಾಲಿನಿಂದ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದರಲ್ಲಿ ನನಗೆ ಆರುನೂರ ಹದಿಮೂರು ಅಂದರೆ ತೊಂಬತ್ತೆಂಟು ಅಂಕ ತೊಂಬತ್ತೆಂಟು ಪರ್ಸೆಂಟ್ ಅಂಕ ಬಂದಿದೆ. ಅದಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ.
ಹ್ಞೂ ಹ್ಞೂ
ಇಲ್ಲಿ ಇದಕ್ಕೆ ಸಹಕರಿಸಿದಂಥ ಎಲ್ಲ ನಮ್ಮ ಆ, ಚಾಣಕ್ಯ ಪಬ್ಲಿಕ್ ಸ್ಕೂಲ್ ಶಾಲೆಯ ಆಡಳಿತ ಮಂಡಳಿ ಮತ್ತು ಎಲ್ಲ ಶಿಕ್ಷಕರಿಗೂ ನಾನು ಧನ್ಯವಾದ ತಿಳಿಸ್ತೀನಿ. ಹಾಗೆ ನನ್ನ ತಂದೆ ತಾಯಿ ಕೂಡ ನನಗೆ ತುಂಬ ಸಹಕಾರವಾಗಿದ್ದರು. ಪ್ರತಿಯೊಂದು ಇದರಲ್ಲೂ ನನಗೆ ಸಪೋರ್ಟ್ ಮಾಡ್ತಿದ್ರು. ಅವ್ರಿಗೂ ನಾನು ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಮುಂದೆ ಏನು ಓದಬೇಕು ಅಂದ್ಕೊಂಡಿದ್ಯಾ?
ಮುಂದಿನ ಗುರಿ ಏನು?
ಮುಂದೆ ನಾನು I A S ಆಗಬೇಕು ಅಂತ ಇದ್ದೀನಿ.
ಹ್ಞೂ
ಸ್ಕೂಲು ಮಾಮೂಲಿ ಶಾಲಾ ಆ, ಅವಧಿಗಿನ್ನ ಒನ್ ಒನ್ ಅವರ್ ಅಂದರೆ ಬೆಳಗ್ಗೆ ಒನ್ ಅವರ್ ಎಕ್ಸ್ಟ್ರಾ ಮತ್ತು ಸಾಯಂಕಾಲ ಒನ್ ಅವರ್ ಎಕ್ಸ್ಟ್ರಾ ತಗೊಂಡು ನಮಗೆ ಕೋಚಿಂಗ್ ಕೊಡ್ತಾಯಿದ್ರು. ಅದರಿಂದನೂ ತುಂಬ ಹೆಲ್ಪ್ ಆಗಿದೆ.
ಮನೆ ತಂದೆ ತಾಯಿ ಯಾವ ರೀತಿ ಪ್ರೋತ್ಸಾಹ ಕೊಡ್ತಾರಪ್ಪ?
ತಂದೆ ತಾಯಿ ಆ, ಪರೀಕ್ಷಾ ದಿನಗಳಲ್ಲಿ ಆ, ಏನಾಗಲ್ಲ ಓದು, ಚೆನ್ನಾಗೇ ತೆಗಿದ್ಯಾ ಅಂತ ಪ್ರೋತ್ಸಾಹ ನೀಡ್ತಿದ್ರು. ಡೈಲಿನೂ ಅಷ್ಟೇ, ಏನು ಬೇಕು ಏನು ಕೇಳಿದ್ರು ಕೊಡಿಸ್ತಾ ನಂಗೆ ಸದಾ ಪ್ರೋತ್ಸಾಹ ನೀಡ್ತಾ ಇದ್ರು.
ನಮ್ಮ ಹೆಸರು ವೆಂಕಟೇಶ್ ಅಂತ. ಆ ಭೂಮಿಕಾ ಅವ್ರ ತಂದೆ. ಅವಳು ಈ ಸರಿ ಎಸ್ ಎಲ್ ಸಿ ಎಕ್ಸಾಮಲ್ಲಿ ನೂ ಆರುನೂರಕ್ಕೆ ನೂರ ಆರುನೂರ ಒಂಬತ್ತು ಮಾರ್ಕ್ಸ್ ತೊಗೊಂಡಿದ್ದಾಳೆ. ಅವಳು ಚೆನ್ನಾಗಿ ಪ್ರಿಪ್ರೇಷನ್ ತೊಗೊಳ್ತಾ ಇದ್ಲು. ಆಮೇಲೆ ಓದಿನ ಬಗ್ಗೆ ಚೆನ್ನಾಗಿ ಗಮನ ಕೊಡ್ತಾ ಇದ್ಲು. ಯಾವುದೇ ರೀತಿ ಮೊಬೈಲ್ ಯಾವುದನ್ನು ಬಿಡ್ತಾ ಇರಲಿಲ್ಲ. ಚೆನ್ನಾಗಿ ಅವತ್ತಿನ ಪಾಠ ಅವತ್ತು ಓದ್ತಾ ಇದ್ಲು. ಮತ್ತು ನಾಳೆ ಮಾಡೋ ಪಾಠನೂ ಒಂದು ರಿವೈಸ್ ಮಾಡ್ಕೊಂಡು ಹೋಗ್ತಾ ಇದ್ಲು.
ಹ್ಞೂ
ಕನ್ನಡದಲ್ಲೇ ನಿಮ್ಗೆ ಸಾಧ್ಯ ಆಯಿತು.
ಸರ್, ಅವರು ಸಿಕ್ಕಾಪಟ್ಟೆ ಅವತ್ತಿನ ಪಾಠ ಎಲ್ಲ ಅವತ್ತಿನ ಓದ್ತಾ ಇದ್ರು. ಆಮೇಲೆ ಅಧ್ಯಾಪಕ ವರ್ಗದವರು ಅವಳು ಫೋನ್ ಮಾಡಿ ವಿಚಾರಿಸ್ತಾ ಇದ್ರು, ಏನು ಈ ಥರ ಸಮಸ್ಯೆ, ಏನು ಈ ಥರ ಪ್ರಾಬ್ಲಮ್ ಇದೆ ವಿಚಾರಿಸ್ತಾ ಇದ್ರು.
ಹ್ಞೂ
ಅದರಿಂದ ಅವರು ಸಹಕಾರದಿಂದ ಎಲ್ಲ ಇದಾಯಿತು. ಆಡಳಿತ ಮಂಡಳಿ ಮತ್ತು ಅಧ್ಯಾಪಕ ವರ್ಗ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ.
ತಮ್ಮ ಮಗಳ ಮುಂದಿನ ಭವಿಷ್ಯ ಅಂದರೆ ಯಾವ ರೀತಿ ಓದಿಸ್ಬೇಕು ಅಂದರೆ ಏನು ಓದಿಸ್ಬೇಕು ಅಂತಿದ್ರೆ?
ಅವಳು ಇಂಜಿನಿಯರಿಂಗ್ ಓದ್ತೀನಿ ಅಂತಲೇ ಒಂದು ಸರಿ I A S ಓದ್ ಅಂತ ಇದ್ದಾಳೆ. ಅವಳು ಯಾವ್ದು ಇಷ್ಟನೋ ಅದು ಓದಿಸ್ತೀನಿ.
ಹ್ಞೂ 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 ಏನು ಕೆಲಸ ಮಾಡ್ತೀರಾ ತಾತ ತಾವು?
ದೇವ್ರು ಶಕ್ತಿ ಕೊಡಬೇಕು ಅಷ್ಟೇ. ನಾವು ಹೋಟೆಲ್ ಇದೆ, ಹೋಟೆಲ್ ಬಿಸ್ನೆಸ್ ಮಾಡಿ, ಸಣ್ಣ ಹೋಟೆಲ್.
ಹೋಟೆಲ್ ಬಿಸ್ನೆಸ್. ಓಕೆ.
ನನ್ನ ಮಗ ಪ್ರಿಯತೋಷ್ ಕೆ ಪಿ ಚಾಣಕ್ಯ ಪಬ್ಲಿಕ್ ಶಾಲೆಯಲ್ಲಿ ಹತ್ತನೇ ತರಗತಿ ಮುಗಿಸಿದ್ದಾನೆ. ಅವನು ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾನೆ. ನೈಂಟಿ ಏಯ್ಟ್ ಪರ್ಸೆಂಟ್ ತೆಗೆದಿದ್ದಾನೆ. ಸೊ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ಹದಿಮೂರು ಹದಿಮೂರು ಮಾರ್ಕ್ಸ್ಗಳನ್ನು ತಗೊಂಡಿದ್ದಾನೆ. ಸೊ ನಾವು ನೀವೇನಾದ್ರು ಕ್ವಶನ್?
ಹ್ಞೂ ಇದ್ರಿ ಮಗನಿಗೆ ಅಂದರೆ ಪ್ರತಿದಿನ ಮನೆಯಲ್ಲಿ ಯಾವ ರೀತಿ ಅವನಿಗೆ ಪಾಠ ಅಂದರೆ ವಿದ್ಯಾಭ್ಯಾಸದ ಬಗ್ಗೆ, ಎಜುಕೇಷನ್ ಬಗ್ಗೆ ಯಾವ ರೀತಿ ಗಮನ ಕೊಡ್ತಾ ಇದ್ರಿ?
ಅಂದರೆ ನಾವು ಅವನ ಜೊತೆಗೆ ಇರಬೇಕಾದ್ರೆ, ಅವನು ಓದಬೇಕಾದ್ರೆ ನಾವು ಜೊತೆಗೆ ಇರ್ತಾ ಇದ್ವಿ. ಸೊ ಮೊಬೈಲಿಂದ ಆದಷ್ಟು ಸ್ವಲ್ಪ ದೂರನೇ ಇರಿಸ್ತಾ ಇದ್ವಿ. ಜ ಏನಾದರೂ ಅವ್ರಿಗೆ ನೆಟ್ಟಲ್ಲಿ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಸಬ್ಜೆಕ್ಟ್ಗೆ ಸಂಬಂಧಪಟ್ಟ ಹಾಗೆ ಅದಕ್ಕೆ ಮಾತ್ರ ನೋಡ್ಕೊಳ್ಳೋದಕ್ಕೆ ಅವಕಾಶ ಕೊಡ್ತಾ ಇದ್ವಿ ಅಷ್ಟೇ. ಅದು ಬಿಟ್ಟು ಬೇರೆ ಅವನೇನು ಮೊಬೈಲ್ ಜಾಸ್ತಿ ಏನು ನೋಡ್ತಾ ಇರಲಿಲ್ಲ.
ಸೊ ಮತ್ತು ಅವತ್ತಿನ ಪಾಠವನ್ನು ಅವತ್ತೇನೆ ಓದಿದ್ರೆ ಅದು ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಹೆಚ್ಚು ರಿವಿಷನ್ ಮಾಡಬೇಕು ಓದಿದ್ದೆಲ್ಲವನ್ನು ಸಹ. ಸೊ ಎರಡಕ್ಕೆ ಮೂರು ಸಲ ಟೋಟಲ್ ಎಲ್ಲ ಸಿಲೆಬಸ್ಸನ್ನು ರಿವಿಷನ್ ಮಾಡಿದಾಗ ಹೆಚ್ಚಿನ ಅಂಕ ಗಳಿಸೋದಕ್ಕೆ ಸಹಕಾರ ಆಗುತ್ತೆ.
ಶಿಕ್ಷಕರ ಪಾತ್ರ ಎಷ್ಟಿದೆ ಅಕ್ಕ?
ಸೊ ಶಿಕ್ಷಕರು ಸಹ ಎಲ್ಲ ಸಬ್ಜೆಕ್ಟು ಟೀಚರ್ಸನ್ನು ಅವರು ಚೆನ್ನಾಗೇ ಪಾಠ ಮಾಡ್ತಾಯಿದ್ರು. ಜೊತೆಗೆ ಮ್ಯಾಥ್ಸು, ಸೈನ್ಸು ಎಲ್ಲ ಸಬ್ಜೆಕ್ಟ್, ಹಿಂದಿ ಎಲ್ಲ ಸಬ್ಜೆಕ್ಟ್ಸನ್ನು ಚೆನ್ನಾಗಿ ಪಾಠ ಮಾಡ್ತಾಯಿದ್ರು. ಜೊತೆಗೆ ಸ್ಪೆಷಲ್ ಕ್ಲಾಸಸ್ ತೊಗೊತಿದ್ರು. ಮಧ್ಯದಲ್ಲೆಲ್ಲ ರಿಸೋರ್ಸ್ ಪರ್ಸನ್ಸ್ನೆಲ್ಲ ಕರೆಸ್ಬಿಟ್ಟು ಅವ್ರಿಗೆ ಸಬ್ಜೆಕ್ಟಲ್ಲಿ ಇನ್ನೂ ಏನಾದರೂ ಇಂಪ್ರೂವೈಸೇಷನ್ ಬೇಕು ಅಂತಂದಾಗ ಅವರು ಅದ್ರ ಬಗ್ಗೆ ಎಲ್ಲನೂ ಏನಾದರೂ ಸಮಸ್ಯೆ ಇದೆ ಅದನ್ನು ಸಾಲ್ವ್ ಮಾಡ್ತಾಯಿದ್ರು. ಅದು ಸಹ ಮಕ್ಕಳಿಗೆ ತುಂಬಾ ಸಹಕಾರ ಆಯಿತು. ಮ್ಯಾನೇಜ್ಮೆಂಟ್ ಅವ್ರು ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಅವ್ರಿಗೆ ಓದೋದಕ್ಕೆ ತುಂಬಾ ಇನ್ಸ್ಪೈರ್ ಮಾಡ್ತಾಯಿದ್ರು.
ಪೋಷ್ ಪೋಷಕರು ಯಾವ ರೀತಿ ಇರಬೇಕು?
ಸೊ
ನೀವು ಒಬ್ಬರು ಪೋಷಕರಾಗಿ ಮಕ್ಕಳ ಬಗ್ಗೆ ಯಾವ ರೀತಿ ಕೇರ್ ಮಾಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀರಾ?
ಯಾವ ರೀತಿ ಕೇರ್ ಮಾಡಬೇಕು ಅಂದರೆ ಅವರು ಓದ್ಬೇಕಾದ್ರೆ ಜೊತೆಗಿರಬೇಕು. ಒಟ್ನ ಅವ್ರು ಏನು ಮಾಡ್ತಿದ್ದಾರೆ, ಏನು ಓದ್ತಿದ್ದಾರೆ, ಅದು ಅವರ ಚಟುವಟಿಕೆಗಳನ್ನು ಗಮನಿಸ್ತಾ ಇರಬೇಕು.
ಹ್ಞೂ.
ನೂರಕ್ಕೆ ನೂರು ಬಂದಿದೆ, ನೂರಕ್ಕೆ ನೂರು ತಗೊಂಡಿದ್ದಾರೆ.
ನೂರಕ್ಕೆ ನೂರು ತಗೋಬೇಕಂದ್ರೆ ಮೊದಲಿಂದಲೇ ಚೆನ್ನಾಗಿ ಓದಿರಬೇಕು, ಜೊತೆಗೆ ಹ್ಯಾಂಡ್ ರೈಟಿಂಗ್ ಎಲ್ಲ ಚೆನ್ನಾಗಿರಬೇಕು. ಸೊ ಏನೂ ಮಿಸ್ಟೇಕ್ಸ್ ಇಲ್ದಂಗೆ ಚೆನ್ನಾಗಿ ಬರೆದಾಗ ಔಟ್ ಆಫ್ ಔಟ್ ಬರೋದು ಖಂಡಿತ.